ಆದರೆ ಡಿಕೆ ಶಿವಕುಮಾರ್ ಕರ್ನಾಟಕ ರಾಜ್ಯದ ಮಹಾಜನತೆಗೆ ಗಣೇಶ ಹಬ್ಬದ ಶುಭಾಶಯಗಳು ಗೌರಿ ಹಬ್ಬ ಆಚರಣೆ ಮಾಡಿ ಗಂಗೆಗೂ ಗೌರಿಗೂ ಒಂದ್ ಮಾಡಿ ಇವತ್ತು ನಾವೆಲ್ಲ ರಾಜ್ಯದ ಜನತೆ ಬಹಳ ಸಂತೋಷಪಟ್ಟಿದ್ದೀವಿ ಇದು ಎಲ್ಲರೂ ಕೊಟ್ಟಿರುವಂತ ಸಾಕಾರ ರಾಜಕೀಯ ಟೀಕೆ ಮಾಡ್ಬೋದು ಕೆಲವರು ಅಭಿನಂದಿಸ್ಬೋದು ಇದು ನ ಸರ್ವೇ ಸಾಮಾನ್ಯ ಆದರೆ ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ ಈಗ ಇನ್ನ ರಾಜ್ಯಕ್ಕೆ ಈ ವರ್ಷ ಒಳ್ಳೆ ಮಳೆ ಬಿದ್ದಿದೆ ಬೆಳೆ ಆಗ್ತಾ ಇದೆ ಸಮೃದ್ಧಿ ಆಗ್ತಾ ಇದೆ ಎಲ್ಲ ವಿಘ್ನೆಗಳು ಕೂಡ ನಿವಾರಣೆ ಆಗ್ತಾ ಇದೆ ಸೊ ಆ ಬರಗಾಲದ ಒಂದು ಛಾಯ ಈ ವರ್ಷ ಬರಲಿಕ್ಕೆ ಸಾಧ್ಯ ಇಲ್ಲ ಆದರೆ ನಮ್ಮ ಕೆಲವು ಬಯಸಿ ಮೇಲೆ ಮಳೆ ಕಡಿಮೆ ಇದೆ ಈಗೂ ಮಳೆ ಕಡಿಮೆ ಇದೆ ಕೆರೆಗಳು ತುಂಬಿರ್ಬೋದು ಇನ್ಕ್ಲೂಡಿಂಗ್ ಮಂಡ್ಯ ಬೆಂಗಳೂರು ಗ್ರಾಮಾಂತರ ತುಮಕೂರು ಇಲ್ಲೆಲ್ಲ ಇನ್ನು ಕೆರೆಗಳು ತುಂಬಿಲ್ಲ ಈ ಎತ್ತಿನೆ ಯೋಜನೆ ಬಹಳ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡಿದೆ ಯಾಕೆಂದ್ರೆ ಕಳೆದ ಮೂರು ವರ್ಷ ಏನು ಬಿಜೆಪಿ ಗೌರ್ಮೆಂಟ್ ಇತ್ತು ಅದು ಸ್ಟ್ಯಾಂಡ್ ಸ್ಟಿಲ್ ಆಗಿತ್ತು ಎಲ್ಲಿ ಯಾವ ಪಾಯಿಂಟಲ್ಲಿ ನೀರು ಬಗ್ಗೆ ಹೆಚ್ಚು ಚಿಂತೆ ಮಾಡಬೇಕು ಅದ್ರ ಬಗ್ಗೆ ಅವರು ಟೈಮ್ ಸರಿಯಾಗಿ ಡಿವೋಟ್ ಮಾಡಬೇಕು ಅದಕ್ಕೆ ನಾನಾ ಕಾರಣಗಳಿರ್ಬೋದು ಸೊ ನಿನ್ನೆ ಈಗಾಗಲೇ ನಮಗೆ ಕೇಂದ್ರ ಸರ್ಕಾರ ಏನು ನನಗೆ ಹಣ ಐದು ಸಾವಿರದ ಮುನ್ನೂರು ಕೋಟಿ ಮಾತುಕೊಟ್ಟಿದ್ರು ಅದು ಕೂಡ ಇಲ್ಲಿವರೆಗೂ ರಿಲೀಸ್ ಆಗಿಲ್ಲ ಮಾದಾಯಿ ಸ್ವಲ್ಪ ಏಟಾಗಿದೆ ಇದ್ರ ಬಗ್ಗೆ ಇನ್ನೊಂದು ಹದಿನೈದು ದಿನದಲ್ಲೇ ಚೀಫ್ ಹತ್ರ ಮಾತಾಡಿ ಆಲ್ ಪಾರ್ಟಿ ಮೀಟಿಂಗ್ ಕರಿಬೇಕಾ ಡೆಲಿಗೇಷನ್ ಕರಿಬೇಕಾ ನಾವು ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ನಾವು ಸದ್ಯಕ್ಕೆ ಚರ್ಚೆ ಮಾಡೋ ಇದ್ದೇವೆ ಈಗ ನಾವು ಚಿಕ್ಕಬಳ್ಳಾಪುರದ ಮಾಜಿ ಶಾಸಕರು ನನಗೊಂದು ದೊಡ್ಡ ಸವಾಲ್ ಹಾಕ್ಬಿಟ್ಟಿದ್ದಾರೆ ಪ್ರೀತಿಯಿಂದ ಸವಾಲು ಅದು ಸವಾಲಂದ್ರೆ ಪ್ರೀತಿಯಿಂದ ಇದು ಚಾಲೆಂಜಿಂಗ್ ಜಾಬ್ ಬೇರನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂದ್ರೆ ಅದು ಚಾಲೆಂಜಿಂಗ್ ಜಾಬ್ ಅದು ಅದು ಪ್ರೀತಿ ಅಲ್ಲ ಸರಿಯಾದ ರೆಸ್ಪಾನ್ಸಿಬಿಲಿಟಿ ಅದನ್ನ ರೆಸ್ಪಾನ್ಸಿಬಿಲಿಟಿ ನಾನು ಸ್ವೀಕಾರ ಮಾಡಲಿಕ್ಕೆ ಸಿದ್ಧ ಇದ್ದೇನೆ ಆ ಸ್ವೀಕಾರ ಮಾಡಲಿಕ್ಕೆ ಸಿದ್ಧ ಇದ್ದೇನೆ ಈಗ ಹಿಂದೆ ಕೂಡ ಶರಾವತಿ ಸುಟ್ಟೋಗಿತ್ತು ವರ್ಷ ಎರಡು ತಿಂಗಳಲ್ಲಿ ಶರಾವತಿ ರೆಡಿ ಮಾಡಿಸಿದ್ದೆ ತುಂಗಭದ್ರಾ ಹತ್ತೊಂಬತ್ತನೇ ಗೇಟು ಒಡೆದೋಗಿತ್ತು ಏನೇನು ಟೀಕೆ ಮಾಡಿದ್ರು ಅದು ಕೂಡ ನೀವೆಲ್ಲ ಗಮನಿಸಿದ್ದೀರಿ ನಾವು ಅದಕ್ಕೂ ಕೂಡ ಉತ್ತರ ಕೊಟ್ಟು ಈಗ ನೀರು ತುಂಬಿದೆ ನೀರು ಉಳಿಸ್ಕೊಂಡಿದ್ದೀವಿ ಗೇಟು ರಿಪೇರಿ ಮಾಡಿದ್ದೀವಿ ಇದಕ್ಕಿಂತ ಇನ್ನೇನು ಒಬ್ಬ ಮಂತ್ರಿ ಒಂದು ಸರ್ಕಾರ ಇನ್ನೇನು ಕೆಲಸ ಮಾಡಲಿಕ್ಕೆ ಸಾಧ್ಯ ಹಂಗೆ ನಿನ್ನೆ ಫಸ್ಟು ನಾನು ಪ್ರಯಾರಿಟಿ ತೆಗೆದುಕೊಂಡಿದ್ದು ನನಗೂ ಗೊತ್ತಿದೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಮಹಾಜತ್ತಗೆ ಆ ನೀರಿನ ನೋವು ಎರಡು ಸಾವಿರ ಅಡಿಗೆ ನೀರು ಹೋಗಿ ಕೊನೆಗೆ ಆ ಕ್ಲೋರೈಡು ಬೇರೆ ಬೇರೆ ಎಲ್ಲ ಏನೇನು ಸಮಸ್ಯೆ ಇದೆ ಅಂತೇಳಿ ಗೊತ್ತಿದೆ ನಮ್ಮ ರಮೇಶ್ ಕುಮಾರು ಕೃಷ್ಣ ಬೇರೆಗೌಡರು ಎಲ್ಲ ಹಿಂದೆ ಸುಧಾಕರ್ ಇನ್ಕ್ಲೂಡಿಂಗ್ ಸುಧಾಕರ್ ಅವರೆಲ್ಲ ಸೇರಿ ಹೋರಾಟ ಮಾಡಿದ್ರು ನಾನು ಇಲ್ಲ ಅಂತ ಹೇಳಲಿಲ್ಲ ಅದೆಲ್ಲ ಕೆ ಎಚ್ ಮುನಿಯಪ್ಪ ನಮ್ಮ ವೀರಪ್ಪ ಮೊಯ್ಲಿ ನಮ್ಮ ಸುಬ್ಬಾರೆಡ್ಡಿ ಶಿವಶಂಕರ್ ರೆಡ್ಡಿ ಅವರೆಲ್ಲ ಹಿಂದೆ ಬೇಕಾದಷ್ಟೆಲ್ಲ ಫೈಟ್ ಮಾಡಿದರು ಈ ವಿಚಾರದಲ್ಲಿ ಸೊ ಅದಕ್ಕೊಂದು ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ ತಕ್ಷಣ ನಾನು ಇದಾದ ಮೇಲೆ ನಾನೆಲ್ಲ ಹೊರಗಡೆ ಒಂದು ವಾರ ನಮ್ಮ ಖಾಸಗಿ ಪ್ರವಾಸಕ್ಕೆ ನಾಳೆಯಿಂದ ಯಾರಿಗೂ ಸಿಗುವುದಿಲ್ಲ ನಾನು ಅದು ತಮ್ಮ ಕಂತ ಹೇಳ್ತಾ ಇದ್ದೀನಿ ಯಾರು ಬರೋಕ್ಕೆ ನಾನು ಅಂದುಕೊಂಡು ಒಂದು ವಾರ ನಾನು ಇರುವುದಿಲ್ಲ ಬಂದ ಮೇಲೆ ಆ ತುಮಕೂರು ದೊಡ್ಡಬಳ್ಳಾಪುರದ ಪ್ರಾಬ್ಲಮ್ ಏನಿದೆ ಮತ್ತು ಫಾರೆಸ್ಟ್ ಪ್ರಾಬ್ಲಮ್ ಏನಿದೆ ಅದನ್ನು ನಾನು ಸದ್ಯಕ್ಕೆ ಸಾಕಷ್ಟು ಮಾಡ್ತೀನಿ ಚೀಫ್ ಮಿನಿಸ್ಟರ್ ಕೂಡ ಈಗಾಗಲೇ ನಾವೆಲ್ಲ ಹೇಳಿದ್ದೇವೆ ಇದೊಂದು ಚಾಲೆಂಜಿಂಗ್ ಜಾಬ್ ಸೊ ನಾನೇನು ನಮ್ಮ ಫ್ರೆಂಡು ಸುಧಾಕರ್ ಹೇಳಿದ್ದಾರೆ ಎಂ ಪಿ ಎಂ ಪಿ ಸುಧಾಕರ್ ತಾನೇ ಮತ್ತು ಸುಧಾಕರ್ ಸಂಸದ ಸುಧಾಕರ್ ಇಬ್ರು ಮಂತ್ರಿ ಇದ್ದಾರೆ ಎಂಪಿ ಇದ್ದಾರೆ ಮಾಜಿ ಇದಾರೆ ಮಾಜಿ ಸಚಿವರು ಸುಧಾಕರ್ ಏನು ಹೇಳಿದ್ದಾರೆ ಇದನ್ನ ಚಾಲೆಂಜಿಂಗ್ ಆಗು ತಗೋಣ ಬಹಳ ಗೌರವದಿಂದನೂ ಸ್ವೀಕಾರ ಮಾಡೋಣ ಸಡೆಯಂತಾರ ತೆಗೆದುಕೊಳ್ಳೋಣ ಇದು ಅವರಿಗೆ ಅವ್ರ ಭೂಮಿಲಿ ನಡೀತು ಪೂಜೆ ಅವರ ನೇತೃತ್ವದಲ್ಲಿ ಅವರ ಅಧ್ಯಕ್ಷತೆ ನಡೀತು ಅವ್ರಾಗ್ಲಿ ಅಂತ ಆಸೆ ಅವ್ರ ಆಸೆನ ನಿರ್ವಹಿಸೋಣ ಸರ್ ನಿನ್ನೆ ಪದೇ ಪದೇ ಅವರು ನಿಮ್ಮಲ್ಲೂ ಒಗ್ಗೇ ಇದ್ದಾರೆ ಸರ್ ಸುಧಾಕರ್ ಈಗ ಮಧ್ಯಂತರ ವರದಿ ಬೇರೆ ಒಂದು ತಿಂಗಳಲ್ಲಿ ಕೊಡಿ ಅಂತೇಳಿ ನೀವು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿದಿರಿ ಕೆಲವೊಂದು ಕಡೆ ಅದನ್ನ ಮುಚ್ಚಾಕುವಂಥ ಪ್ರಯತ್ನ ನಡೀತಾ ಇದೆಯಾ ಇನ್ನೂ ನನಗೆ ಆ ವಿಚಾರನೇ ಗೊತ್ತಿಲ್ಲ ನಾನು ನನ್ನ ಕೆಲಸದಲ್ಲಿ ನನ್ನ ಕ್ಯಾಬಿನೆಟ್ಗೆ ಹೋಗಲಿಲ್ಲ ನಾನು ಸಕಲೇಶ್ಪುರದಲ್ಲಿ ಎತ್ತಿ ನೋಡಲೇ ಇದ್ದೆ ಇದೆಲ್ಲ ಕಾರ್ಯಕ್ರಮ ನೋಡಬೇಕಾಯ್ತಲ್ಲ ಸೊ ಇಷ್ಟಿದೆ ಎಲ್ಲರಿಗೂ ನಮಸ್ಕಾರ ಇನ್ನೊಂದು ಜೋಶಿ ಅವರು ಗಂಭೀರ ಆರೋಪ ಮಾಡಿದ್ದಾರೆ ಸರ್ ದರ್ಶನ್ ಅವರ ಫೋಟೋ ಸರ್ಕಾರನೇ ಬಿಟ್ಟಿದ್ದು ಜೈಲೊಳಗಿಂದು ವಿಷಯ ಡೈವರ್ಟ್ ಮಾಡೋಕೆ ಫೋಟೋ ಬಿಟ್ಟಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ ಸರ್ ಈ ಮೂರ ಪ್ರಕರಣ ವಾಲ್ಮೀಕಿ ಪ್ರಕರಣಗಳನ್ನ ಡೈವರ್ಟ್ ಮಾಡೋಕೆ ದರ್ಶನ್ ಅವರ ಫೋಟೋ ರಿಲೀಸ್ ಮಾಡಿದೆ ಅಂತ ಆರೋಪ ಮಾಡಿದ್ದಾರೆ ಸರ್ ಬಿಡಿ ಯಾವುದು ದರ್ಶನ್ ವಿಚಾರ ಮೂಢ ವಿಚಾರ ಬಿಳಿ ಈಗ ಮಾದಾಯಿ ವಿಚಾರ ಏನು ನಮ್ಗೆ ತೊಂದರೆ ಆಗಿದೆ ಅದಕ್ಕೊಂದು ಪರ್ಮಿಷನ್ ಭದ್ರತೆ ಭದ್ರತಪ್ಪ ಕೈ ಮುಗಿದು ಗಣೇಶ ಹಬ್ಬದ ದಿನ ಆ ವಿಘ್ನೆ ಎಲ್ಲ ನಿವಾರಣೆ ಮಾಡಲಿ ಅಂತ ಇಲ್ಲಿಂದಲೇ ನಾನು ನಮ್ಮ ಪ್ರಹ್ಲಾದ್ ಜೋಶಿ ಅವ್ರಿಗೆ ದೀರ್ಘ ದಂಡ ನಮಸ್ಕಾರ ಮಾಡ್ತೀನಿ ಬಟ್ ಆರೋಪ ಮಾಡಿದ್ದಾರೆ ಸರ್ ಗಂಭೀರ ಆರೋಪ ಮಾಡ್ತಾ ಇದ್ದಾರೆ